ಎಲ್ರಿಗೂ ನಮಸ್ಕಾರ. ನೀವು ನೋಡ್ತಾ ಇದ್ದೀರಾ Varshini Ambiga YouTube channel. Bhairathi Ranagal Shivanna ನಟನೆಯ ನರ್ತನ್ ನಿರ್ದೇಶನದ maufti ಸಿನಿಮಾದ ಪ್ರೀಕ್ವೆಲ್. maufti ಸಿನಿಮಾದಲ್ಲಿ ಗ್ಯಾ ಲೋಕಲ್ ಗ್ಯಾಂಗ್ಸ್ಟರ್ ಆಗಿ ಸಿಕ್ಕಾಪಟ್ಟೆ ಸೈಕ್ ಮಾಡಿದಂಥ Shivanna ಅವರು ಭೈರತಿ ರಣಗಲ್ಲಲ್ಲೂ ಕೂಡ ಗ್ಯಾಂಗ್ಸ್ಟರ್ ಆಗಿ ಬ್ಯಾಂಗ್ ಬ್ಯಾಂಗ್ ಮಾಡ್ಬೋದು ಅಂತ ತಿಳಿದಿದ್ವಿ. ಆದರೆ ಇಂದು ಯುಗಾದಿ ಹಬ್ಬದ ಪ್ರಯುಕ್ತ ಹೊಸ ಪೋಸ್ಟರ್ ಬಿಡುಗಡೆ ಆಗಿದೆ. ಆ ಪೋಸ್ಟರಲ್ಲಿ Shivanna ಅವರ ಹೊಸ ಲುಕ್ ನೋಡಿ ನಿಜವಾಗ್ಲೂ ತುಂಬ ಖುಷಿ ಆಯಿತು. ಇಷ್ಟು ದಿನ ನೋಡದೇ ಇರುವಂಥ ಲುಕ್ಕಲ್ಲಿ ನಮ್ಮ Shivanna ಅವರು ಕಾಣಿಸಿಕೊಂಡಿದ್ದಾರೆ. ಆ ಹೊಸ ಲುಕ್ ನೋಡಿ Shivanna ಅವ್ರದ್ದು ಹೊಸ ಸಿನಿಮಾ ಅಂತ ಅಂದ್ಕೊಂಡಿದ್ವಿ. ಯಾಕಂದರೆ maufti ಸಿನಿಮಾದಲ್ಲಿ Shivanna ಅವರು ಗ್ಯಾಂಗ್ಸ್ಟರ್ ಆಗಿ ಕಾಣಿಸ್ಕೊಂಡಿದ್ರು. ಆದರೆ ಈ ಪೋಸ್ಟ್ರಲ್ಲಿ ಲಾಯರ್ ಲುಕ್ಕಲ್ಲಿ ನಮ್ಮ Shivanna ಅವರು ಕಾಣಿಸಿಕೊಂಡಿದ್ದಾರೆ. ನನಗಂತೂ ತಲೆಯಲ್ಲಿ ಹುಳ ಬಿಟ್ಕೊಂಡವ್ರ ಗಪ್ಲೆ ಆಗಿದೆ. ಹೊಸ ಲುಕ್ಕಲ್ಲಿ ಇವಾಗ ಎಂಟ್ರಿ ಆಗ್ತಾ ಇದ್ದಾರೆ. ಯಾಕೆ ಈ ಚೇಂಜ್ ಓವರ್ ಆಗಿದ್ದು ಅಂತ ತಲೆಯಲ್ಲಿ ಹುಳ ಬಿಟ್ಕೊಂಡಾಗ ಒಂದು ತಕ್ಕ ಮಟ್ಟಿಗೆ ಉತ್ತರ ಸಿಕ್ತು. maufti ಸಿನಿಮಾದಲ್ಲಿ ನಮ್ಮ ಜನಾರ್ದನ ರೆಡ್ಡಿ ಅವರಿಗೆ ತುಂಬ ಹೋಲಿಕೆ ಆಗುತ್ತೆ ಅವರ ಲೈಫ್ ಸ್ಟೈಲಿಗೆ. ಅವರು ಏನಪ್ಪ ಅಂದರೆ ಗಣಿಗಾರಿಕೆ ಜೊತೆಯಲ್ಲಿ ರಾಜಕೀಯದಲ್ಲೂ ಕೂಡ ತುಂಬ ಯಶಸ್ಸನ್ನು ಕಂಡವರು. ಬಡವರಿಗೂ ಕೂಡ ತುಂಬ ಒಳ್ಳೆಯದನ್ನೇ ಮಾಡುತ್ತಾ ಇದ್ದರು ಬಳ್ಳಾರಿಯ ಗಣಿಗಾರಿಕೆಯಲ್ಲಿ. ಆದರೆ ಒಂದು ಬೇಜಾರಿನ ವಿಷಯ ಏನಪ್ಪ ಅಂತಂದರೆ ಅಕ್ರಮ ಗಣಿಗಾರಿಕೆ ಎಂದು ಅವರು ಜೈಲಿಗೆ ಹೋದರು. ಬೇಲಿಂದ ಹೊರಗಡೆ ಬಂದು ದೋಷಮುಕ್ತರಾಗಿ ಮತ್ತೆ ಚುನಾವಣೆಯಲ್ಲಿ ನಿಂತು ಕೊಪ್ಪಳ ಜಿಲ್ಲೆಯ ಶಾಸಕರಾಗಿದ್ದಾರೆ. ಬಹುಶಃ ಜನಾರ್ದನ ರೆಡ್ಡಿ ಅವರ ರಿಯಲ್ ಕತೆಗೂ ಹಾಗೂ Bhairathiranagal ಈ ಒಂದು ಕತೆಗೂ ಸಾಮ್ಯತೆ ಇದ್ದೇ ಇರುತ್ತೆ. ಭೈರತಿ ರಣಗಲ್ಲಲ್ಲಿ Shivanna ಅವರು ಗ್ಯಾಂಗ್ಸ್ಟರ್ ಆಗಿರೋದ್ರಿಂದ ತುಂಬ ಕ್ರಿಮಿನಲ್ ಕೇಸ್ಗಳು ಇರುತ್ತವೆ ಹಾಗೂ ಹಾಗೂ ರಾಜಕೀಯ ಷಡ್ಯಂತ್ರ ಕೂಡ ತುಂಬ ಇರುತ್ತೆ. ಸ್ವತಃ Shivanna ಅವರ ಮೇಲೆ ಇರುವಂಥ ಆರೋಪಗಳನ್ನು ವಾದ ಮಾಡುವುದಕ್ಕೆ ಅವರೇ ಲಾಯರ್ ಲುಕ್ಕಲ್ಲಿ ಕಾಣಿಸಿಕೊಂಡಿದ್ದಾರೆ. ಲಾಯರ್ ಲುಕ್ಕಲ್ಲಿ ಕಾಣಿಸಿಕೊಂಡಿದ್ದಾರಲ್ವ, ಸೊ ನಮಗೆ ಅನಿಸಿದ್ದೇನಪ್ಪ ಅಂದರೆ ಅವರ ಒಂದು ಆರೋಪಗಳನ್ನು ಅವರೇ ವಾದ ಮಾಡಲು ಕಾಣಿಸಿಕೊಂಡಿದ್ದಾರೆ ಅಂತ ನಮಗೆ ಅನ್ನಿಸಿದೆ. ಇದೇ ಆಗಸ್ಟ್ ಹದಿನೈದರಂದು ಈ ಮೂವಿ ಬಿಡುಗಡೆ ಆಗಲಿದೆ. ಈ ಒಂದು ಲಾಯರ್ನ ಪಾತ್ರ ಈ ಮೂವಿಯಲ್ಲಿ ಎಷ್ಟರ ಮಟ್ಟಿಗೆ ಟ್ವಿಸ್ಟ್ ಇಟ್ಟಿದೆ ಅಂತ ನೋಡೋಕ್ಕೆ ಕಾತುರದಿಂದ ಕಾಯ್ತಾ ಇದ್ದೀವಿ. ನಿಮಗೆ Shivanna ಅವರ ಲುಕ್ ಇಷ್ಟ ಆಗಿತ್ತು ಅಂತಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರಿಬೇಡಿ ಗಾಯ್ಸ್.